ತಗೊಂಡ್ರಾ?
ಹಾಂ ಅಣ್ಣ, ತಗೊಂಡ.
ಎಷ್ಟು ಎಷ್ಟು ಕೊಟ್ರಿ?
ಅಣ್ಣ, ಮೂವತ್ತು ಸಾವಿರ ಅಣ್ಣ.
ಮೂವತ್ತು ಸಾವಿರ. ಹ್ಞೂ ಹ್ಞೂ
ಕರು ಹೆಣ್ಗರ.
ಹೆಣ್ಗಾರನಾ?
ಹಾಂ,
ಎಷ್ಟನೇ ಸಲ ಇದು?
ಅಯ್ಯ, ಮೂರನೇ ಸುಲು.
ಮೂರನೇದು. ಹ್ಞೂ ಹ್ಞೂ ನಿಮ್ಮವರಣ್ಣ? ಅವಕ್ಕೇನು ಹೇಳ್ತಿದ್ರಾ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು ಸಾವಿರ. ಕಟ್ಸೋ ವರಿಗಳು?
ಹಸಿಂಗ್ ಕರುಗಳು.
ಕಟ್ಸೋ. ಹಾಂ ಹಾಂ ಏನು ಒಂದು ವರ್ಷವ, ಆರು ತಿಂಗಳವ?
ನಾವು ಒಂದೊಂದು ವರ್ಷ ಕರು.
ಒಂದು ವರ್ಷ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರಾ? ಒಂದು ಇಪ್ಪತ್ತು ವರಿಗಳು. ಇವು ನಿಮ್ಮವ?
ಅವು ನಮ್ಮ ಎಪ್ಪತ್ತಾರು ಸಾವಿರ.
ಇವಕ್ಕೇನು ಹೇಳಿದ್ರ? ಎಪ್ಪತ್ತಾರು ಸಾವಿರ. ಇದು ನಿಮ್ದಾ? ಇದಕ್ಕೆ ಹೇಳಿದ್ರ? ಮೂವತ್ತೆಂಟು ಸಾವಿರ. ಯಾವೂರು?
ನಮ್ದು ಇಲ್ಲೇ ಮುದಿಗೆರೆ, ಮುದಿಗೆರೆ ಮೈಸಂದ್ರ ಹತ್ರ.
ಹಾಂ,
ಅಣ್ಣ ಒಂದು ಇಪ್ಪತ್ತು ಹೇಳ್ತಾ ಇದೀನಿ ನೋಡಿ.
ಮುದಿಗೆರೆ. ನಿಮ್ಮ ಹೆಸರು?
ಪ್ರದೀಪ್.
ಪ್ರದೀಪ್. ಫೋನ್ ನಂಬರ್ ಹೇಳಿ.
Six three six four one triple five seven six.
Six three six four one triple five seven six.
ಹೇಳ್ದಷ್ಟೇ ಕೊಡ್ಲಿಲ್ಲ ನೋಡೋಣ.
ನೋಡಿ, ಒಳ್ಳೆ ಕರುಗಳಿದೆ ಸಾಕಾಣಿಕೆ ಮಾಡಲಿಕ್ಕೆ.
ಹಲೋ.
ನೋಡಿ, ಕಟ್ಸಿವು. ಯಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ಐನೂರು ರೂಪಾಯಿ ಹೋಯ್ತಾನೆ ಬರ್ತದೆ, ಕೊಡಂಗಿದ್ರೆ ಕೊಡು. ಒಂದ್ ಮನ್ಸಲ್ಲಿ ಅವಯ್ಯ ಹೊಸ್ಕೆ ಕಟ್ತಾರದು ಅವಯ್ಯ ಪಾಪ ಬಡಪಾಯಿ.
ನಿಮ್ಮವ? ನಿಮ್ಮವಲ್ವಾ?
ಇನ್ನು ಸುಸ್ತಾವು ಮೇಯಿಸ್ಬೇಕು, ಮೇಯ್ಸರ್ಗೆ ಕರಾವು, ಮೇಯ್ಸರ್ಗೆ ಕರ. ಮೇಯ್ಸ್ತಾ ಹೋದ್ಮೇಲೆ ಎಲ್ಲಿ ಹಾಲು ತಿಂಡಿ ಕೊಡ್ಬೇಕು?
ಕೊಡಿ, ನೇನ್ ಹತ್ರ ಬಂದವ ಸೌದೆ ಒಂದ್ ನೂರು ಇಟ್ಕೊಂಡು.
ಹಾ, ನಾವು ಜಾಸ್ತಿ ಆಯ್ತವೆ. ಹೌದು, ಹಿಂದೆಡೆ ಮಾಂಸ ಎಲ್ಲ ತೊಡೆಲೆ ತೊಡೆ ಮಾ ನಾವು ಹಿಂದಿಂದ ನೋಡು ಕರ ಹೋಗಿ ಅವ್ ಮೇಯಿಸ್ಬೇಕು. ಹಿಂದಿಂದ ನೋಡಿ, ಹಿಂದೆ ಕಾಟ,
ಇದು ನಿಮ್ದಾ?
ಹಿಂದೆ ಕಂಡ ಹತ್ರ ಹೋಗ್ಬೇಡ, ಮೇಯಿಸ್ಬೇಕು.
ಅದೇ ಮಾತಾಡೋಣ, ನಮ್ದೇ ಇಷ್ಟು ಇನ್ನೂ ಕರ ಇಷ್ಟ ಇದಾಯ್ತು ಅಂತ ಹೇಳಕ್ಕೆ.
ಹಿಂದೆ ಕಂಡ ಹತ್ರ ಕೊಡಿಯ, ಹಿಂದೆ ತೊಡೆ ಮಾಂಸ ಎಲ್ಲ ಕೊಡಿ. ಅದೇನ್ ನೋಡ್ತಾ ಇರ್ತದೆ, ಅದು ಹಿಂದೆಡೆ ಮುಂದೆ ನೋಡ್ಕೋಬೇಕು ಅಷ್ಟೇ ಬೂಡೆ.
ಯಾರೂ ಇಲ್ಲ ಇಲ್ಲಿ, ಇಲ್ಲಿ ಯಾರೂ ಇಲ್ಲ.
ಅಣ್ಣ ನಿಮ್ಮವ್ವ ಏನು ಹೇಳಿದ್ರ?
ಎಂಬತ್ತೈದು ಹೇಳ್ತಾ ಇದ್ದೀನಿ.
ಎಂಬತ್ತೈದು ಸಾವಿರ.
ಹ್ಞೂ ಹ್ಞೂ ಒಂದು ಇಪ್ಪತ್ತು.
ಅವು ನಿಮ್ಮವ್ವ? ಅವಕ್ಕೇನು ಹೇಳಿದ್ರ? ಒಂದು ಇಪ್ಪತ್ತು. ವರಿಗಳ ಇವು ಎಂಬತ್ತೈದು ಸಾವಿರ.
ಹ್ಞೂ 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 ಒಂದು ಮೂವತ್ತೈದು.
ಇವು ನಿಮ್ಮವ್ವ? ಇವಕ್ಕೇನು ಹೇಳಿದ್ರ? ಒಂದು ಮೂವತ್ತೈದು. ವರಿಗಳ?
ಹ್ಞೂ
ಹಾಂ ಹಾಂ. ಯಾವೂರು?
ನಾವು ಇಲ್ಲೇ ಬೀರಿಂಕೆರೆ.
ಬೇರಿನ ಕೆರೆ.
ಹಾಂ, ಗಿರಿಯಪ್ಪ.
ನಿಮ್ಮ ಹೆಸರು? ಗಿರಿಯಪ್ಪ. ಹಾಂ ಹಾಂ. ಎಲ್ಲ ಸಾಕಿರೋದ ವ್ಯಾಪಾರನೋ?
ಹಾಂ,
ಸಾಕಿರೋದ ವ್ಯಾಪಾರನೋ?
ವ್ಯಾಪಾರಕ್ಕೆ ಬಂದಿದ್ದೀವಿ ಈಗ.
ಸಾಕಿರೋದು ವ್ಯಾಪಾರಕ್ಕೆ ಬಂದಿದ್ರ?
ಹಾಂ
ಹಾಂ ಹಾಂ. ಎಲ್ಲ ಮೂರು ಜೊತೆ ಹಾಕಿದ್ರಾ?
ಹ್ಞೂ
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತೆಗೂ ಹೋಯ್ತೀವಿ.
ಎಲ್ಲ ಸಂತೆನೂ ಮಾಡ್ತೀರಾ? ಹಾಂ ಹಾಂ. ನಿಮ್ಮ ಹೆಸರೇನನ್ರಿ?
ಗಿರಿಯಪ್ಪ.
ಗಿರಿಯಪ್ಪ.
ಅಲ್ಗೂ ಇಲ್ಲಿ ಕಮ್ಮಿ ಕಣ.
ನಿಮ್ಮವ್ವ ಏನು ಹೇಳ್ತಿದ್ರ?
ಹಾಂ, ಒಂದು ಮೂವತ್ತೈದು.
ಹಾಂ, ಒಂದು ಮೂವತ್ತಾ?
ಒಂದು ಮೂವತ್ತು.
ವರುಗಳು
ಹಾಂ, ವರಿಗಳು
ಅಲ್ಲೂ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ.
ಯಾವೂರು?
ಹಾಂ, ಬೈರ್ಸಂದ್ರ ಹದ್ದಿನ ಕಲ್ ಬೈರ್ಸಂದ್ರ.
ಹದ್ದಿನ ಕಾಲು ಬೈಸಂದ್ರ ಬೈರ್ಸಂದ್ರ.
ಹಾಂ ಹಾಂ
ಹಾಂ, ನಿಮ್ಮ ಹೆಸರು?
ಗೌಡಣ್ಣ.
ಆರಾಮ ಮಾಡವ?
ಹಾಂ, ಮಾಡವೆ.
ನಿಮ್ಮವ್ವ? ನಿಮ್ದ ಕರ? ನಿಮ್ದ ಕರ ಏನು ಹೇಳಿದ್ರ? ಹದಿನೆಂಟು ಸಾವಿರ. ವರಿ ಕರನಾ? ವರಿ ಕರನ ಕಟ್ಸೋ ಕಟ್ಸು. ಹಾಂ ಹಾಂ. ಹದಿನೆಂಟು ಸಾವಿರ. ಅಣ್ಣ ಏನು ಹೇಳಿದ್ರ? ಎಪ್ಪತ್ತೈದು ಸಾವಿರ. ಹಾಂ ಹಾಂ. ಏದೋ ರಾಂಗ್ ಆಗಿರಂಗೈತೆ, ಸ್ಟ್ರಾಂಗ್ ಆಗೈತೆ. ಹಾಂ, ಯಾವೂರು ನಿಮ್ಮವ್ವ? ಇವು ನಿಮ್ಮವ್ವ? ಏನು ಹೇಳಿದ್ರ? ನಲ್ವತ್ತೈದು ಸಾವಿರ. ವರಿಗಳ ಖರ್ಚುಗಳು ನಲ್ವತ್ತೈದು ಸಾವಿರ. ಯಾವೂರು?
ಕುಂಬಾರಪಾಳ್ಯ.
ಕುಂಬಾರಪಾಳ್ಯ. ಹಾಂ ಹಾಂ. ನಿಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್.
ಇವು ನಿಮ್ಮವನ? ನಿಮ್ಮವ ಏನು ಹೇಳಿದ್ರ? ಐವತ್ತೈದು ಸಾವಿರ. ಹಾಂ ಹಾಂ. ವರಿಗಳು. ನಿಮ್ಮವ ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ವರಿಗಳ?
ಹೋರಿ.
ಇನ್ನೂ ಅಲ್ಲಾಗಿಲ್ಲ,
ಅಲ್ಲಿ ಈಗ ಆಗಲ್ಲ.
ಇನ್ನು ಇಲ್ಲ ಇಲ್ಲ ಈಗಲೇ ಇಲ್ಲ.
ಒಂದು ಇಪ್ಪತ್ತು, ಒಂದು ಇಪ್ಪತ್ತು.
ಅವು ನಿಮ್ಮವ?
ಹ್ಞೂ
ಅವಕ್ಕೇನು ಹೇಳಿದ್ರ?
ಅವು ಎಪ್ಪತ್ತೈದು ಎಪ್ಪತ್ತೈದು ಆಗವೆ.
ಎಪ್ಪತ್ತೈದು ಸಾವಿರ. ಕಡೆ ಅಲ್ಲ?
ಹ್ಞೂ ಇಲ್ಲ, ಆರಲ್ಲು ನಾಲ್ಕಲ್ಲು.
ಹಾಂ, ಆರಲ್ಲ ನಾಲ್ಕಲ್ಲ. ಯಾವೂರು?
ಇಲ್ಲಿ ದೇವಲಾಪುರ.
ದೇವಲಾಪುರ.
ಹ್ಞೂ
ಹಾಂ ಹಾಂ.
ಯಾವ ಹಾಕಿದ್ಯಾ? ಬಂದೇ ಇಲ್ಲ, ತುಂಬ ಬಂದಿದ್ಯಾ?
ಎಲ್ಲ ಆಯ್ತಾ?
ಎಲ್ಲಿ
ನಿಮ್ಮವ ಏನು ಹೇಳಿದ್ರ?
ಎಲ್ಲ ಅವನೇ ಡ್ಯಾನ್ಸ್ಗೆ ಬರ್ತಾ ಇಲ್ಲ, ಫೋನ್ ಎತ್ತಾ ಇಲ್ಲ.
ಎಪ್ಪತ್ತೈದು ಸಾವಿರ. ಹೋರಿಗಳ? ಯಾವೂರು?
ಅವ್ರೆ ನೀನ್ ಎಲ್ಲಾರು
ನಮ್ಮ ನೊಣಂಕೆರೆ.
ನೊಣುವಿನಕೆರೆ.
ಮಡಿಕೊಂಬಂದ್ರೆ ಯಾರಪ್ಪ ಕೊಡೋರು? ವಿಜಿ ವಿಜಿ ನನಗೆ ಫೋನ್ ಎತ್ತಾ ಇಲ್ಲ.
ನಿಮ್ಮವ ಏನು ಹೇಳಿದ್ರ?
ಇವು ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಹೋರಿಗಳು. ಯಾವೂರು?
ನಾವು ನಾಗಮಂಗಲ.
ನಾಗಮಂಗಲ. ಹಾಂ ಹಾಂ. ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜು.
ಬಸವರಾಜು.
ನಾಗಮಂಗಲ ಕಲ್ನಾಥಪುರ ಅಂತ.
ನಾಗಮಂಗಲದ ಹತ್ರ ಕಲ್ಲಾದುಪುರ.
ಕಲ್ನಾಥಪುರ. ಕಲ್ನಾಥಪುರ.
ಇದು ನಿಮ್ದನಾ? ನಿಮ್ಮವಲ್ಲ. ಹಾಂ ಹಾಂ.
ಯಾಟಿ ಬೇರು.
ಯೂಟ್ಯೂಬ್.
ಅಣ್ಣ ನಿಮ್ಮವ ಏನು ಹೇಳಿದ್ರ?
ಅರವತ್ತೈದು.
ಅರವತ್ತೈದು ಸಾವಿರ. ವರಿಗಳು. ಇವು ನಿಮ್ಮವ?
ಅವು ನಮ್ಮ ಕಡಸು.
ಇವಕ್ಕೇನು ಹೇಳಿದ್ರ?
ಅವು ಎಪ್ಪತ್ತೆರಡು.
ಎಪ್ಪತ್ತೆರಡು. ಕಟ್ಸು. ಯಾವೂರು?
ಇಲ್ಲ, ಚುಂಚನಗಿರಿ, ಗಂಗಾಧರ ನಗರ.
ಗಂಗಾಧರ ನಗರ, ಚುಂಚನಗಿರಿ. ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಇವಕ್ಕೇನು ಹೇಳಿದ್ರ? ಇವು ಐವತ್ತೈದು, ಅವು ಅರವತ್ತಾ? ಮಂಜುನಾಥ್, ಗಂಗಾಧರ ನಗರ, ಚುಂಚನಗಿರಿ. ಇವ್ಯಾರವು?
ಅವು ಬೇರೆ ರವಿ, ನಮ್ಮ ಇವು.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಎಂಬತ್ತ ಎಂಬತ್ತೈದು ಸಾವಿರ.
ಎಂಬತ್ತೈದು.
ವರಿಗಳು. ಅಲ್ಲಿ ಅಲ್ಲಿ ಮಾಡ್ಯಾವ?
ಇಲ್ಲ ಇಲ್ಲ, ಯಾವ ಅಲ್ಲ ಇಲ್ಲ.
ಇನ್ ಯಾವ ಅಲ್ಲಾಗಿಲ್ಲ. ಹಾಂ ಹಾಂ. ನಿಮ್ಮವ?
ಇಲ್ಲ, ನಮ್ಮ ಕೆಳಗಡೆ. ಇವು ಒಂದು ಲಕ್ಷದ ಐದು ಸಾವಿರ ಕಾದು.
ಒಂದು ಲಕ್ಷದ ಐದು ಸಾವಿರಕ್ಕೆ ಆಗ್ಯಾವ. ಹಾಂ ಹಾಂ.
ಹಾಂ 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 ಹಾಂ.
ಅಣ್ಣ ಏನು ಹೇಳ್ತಿದ್ರ?
ಒಂದು ಐದು ಹೇಳ್ತೆ ಸ್ವಾಮಿ.
ಒಂದು ಐದು ಹೇಳಿದ್ರ.
ಹಾಂ ಹಾಂ, ಹೋರಿಗಳು ಹೋರಿಗಳು.
ಕಟ್ಸೋ ವರಿಗಳು? ವರಿಗಳು ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಅಲ್ಲ ಆಗಿಲ್ಲ.
ಯಾವೂರು?
ನಾಗಮಂಗಲ.
ನಾಗಮಂಗಲ. ಹಾಂ ಹಾಂ. ನಿಮ್ಮ ಹೆಸರು?
ಶಿವರಾಜು.
ಶಿವರಾಜ್. ವಾರ ವಾರ ಸಂತೆಗೆ ಬರ್ತಾ ಇರ್ತಾರಾ?
ಹಾಂ ಹಾಂ, ಬರ್ತಾ ಇರ್ತೀವಿ.
ಹಾಂ ಹಾಂ. ಯಾವ ಸಂತೆ ಮಾಡ್ತೀರಾ?
ನಾವು ಯಾವ ಸಂತೆ ಇಲ್ಲ ಸರ್, ಇದೊಂದು ಸಂತೆ ಊರು ಅಷ್ಟೇ.
ಹಾಂ ಹಾಂ. ಇದೊಂದೇ ಸಂತೆ.
ಇದೊಂದೇ ಸಂತೆ. ಆದರೆ ಕೊಡ್ಬೋದು, ಹಾಗೆ ಊರಲ್ಲಿ ಮಾಡ್ಬೋದು.
ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋವು. ಹಾಂ ಹಾಂ.
ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ಹ್ಞೂ ಹಾಂ, ಐವತ್ತೈದು.
ಐವತ್ತೈದು ಸಾವಿರ. ವರುಗಳ ಕಟ್ಸ್ಗಳು.
ಕಟ್ಸು.
ಹ್ಞೂ ಹ್ಞೂ ಇದು ನಿಮ್ದೇನಾ?
ಹ್ಞೂ, ಅದು ಇಲ್ಲ, ಬೇರೆ.
ಯಾರ್ಯಾರ್ದು? ಇದೊಂದು ಜೊತೆ ಐವತ್ತೈದು ಸಾವಿರ ಕಟ್ಸು.
ಹ್ಞೂ,
ಯಾವೂರು?
ನಾವು ಸಾಮ್ಕೊಳ್ಳಿ.
ಸಾಮಕಳಿ.
ಹ್ಞೂ, ಹಾಂ,
ಯಾವ ತಾಲೂಕು? ಯಾವ ತಾಲೂಕು?
ನಾಗಮಂಗ್ಲ.
ನಾಗಮಂಗಲ ತಾಲೂಕು, ಸಾಮಕಳಿ. ಇನ್ನತ್ಕೇನು ಹೇಳಿದ್ರ?
ಐವತ್ತು ಸಾವಿರ.
ಐವತ್ತು ಸಾವಿರ. ವರಿ ಒಂಟಿ ತಂದಿದ್ರ? ಯಾವೂರು?
ಚನ್ನಪಟ್ಟಣ.
ಚನ್ನಪಟ್ಟಣ.
ಸಂತೆ ತೊಗೊಂಡ ಇದ್ದೀರಾ ಮುರಿಯಪ್ಪ?
ನಿಮ್ಮವ?
ತಗೊಂಡ್ರೆ ತಗೋತೀನಿ.
ನಿಮ್ಮವ ನಿಮ್ಮವ ಏನು ಹೇಳಿದ್ರ?
ಹಾ, ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ. ವರಿಗಳು ಏನು ಒಂದು ವರ್ಷದವ?
ಹಾ. ಹ್ಮ್ ಹಾ, ಒಂದು ವರ್ಷ.
ಒಂದು ವರ್ಷದವು. ಯಾವೂರು?
ಬೆಳ್ಳೂರು.
ಬೆಳ್ಳೂರು. ಹಾಂ ಹಾಂ ನಿಮ್ಮ ಹೆಸರು?
ಕಾಂತಣ್ಣ.
ಕಾಂತಣ್ಣರು. ಒಂದು ಲಕ್ಷದ ಹತ್ತು ಸಾವಿರ.
ಏನ್ ಹೇಳಿದೀವಿ?